ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹನುಮಂತ್ ಗೌಡ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ವಿದ್ಯಾರ್ಥಿಗಳೇ, ನಿನ್ನೆ ದಿನ ನಾವು ದ್ವಿತೀಯ ಪಿಯುಸಿಯ ಮೂರನೇ ಪದ್ಯ ಭಾಗ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲ್ ಅಂತಕ್ಕಂಥ ಪದ್ಯವನ್ನು ನೋಡ್ತಾ ಇದ್ವಿ. ಸೊ ಆ ಪದ್ಯದೊಳಗಡೆ ಬರ್ತಕ್ಕಂಥ ಸುಮಾರು 8 ಪದ್ಯದ ಒಂದು ಸಾರಾಂಶವನ್ನು ನಿನ್ನೆಯ ದಿನ ನಾವು ನೋಡಿದ್ವಿ. ಸೊ ಯಾರ್ಯಾರು ನಿನ್ನೆ ದಿನ ನೋಡಿಲ್ವೋ ಅವರು ಹೋಗಿ ಭಾಗ 1 ಅಂತ ಇರುತ್ತೆ, ಅದನ್ನೆಲ್ಲ ಹೋಗಿ ನೋಡ್ಕೋಬೋದು. ಇವತ್ತು ಅದ್ರ ಮುಂದುವರೆದಿರ್ತಕ್ಕಂಥ ಭಾಗ 2ನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ದ್ರೌಪದಿ ಭೀಮನ ಹತ್ತಿರ ಬಂದು ಕೀಚಕನ ಉಪಟಳವನ್ನು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಮಾನ ರಕ್ಷಣೆಗೋಸ್ಕರ ನೀನು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನೀನೇ ಯೋಚನೆ ಮಾಡಿ ಸಮಾಧಾನ ಮಾಡಿಕೋ. ನಾನು ಏನು ಅಂತಂದ್ರೆ ಅಣ್ಣನಾಗಿರ್ತಕ್ಕಂಥ ಧರ್ಮಜನ ಭಯ ನನಗಿದೆ, ನಿನಗೆ ಯಾವ ರೀತಿ ನಾನು ಸಹಾಯ ಮಾಡಲಿ ಅಂತೇಳಿ ಭೀಮ ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾನೆ. ಭೀಮನ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ದ್ರೌಪದಿಗೆ ಇನ್ನಷ್ಟು ಏನು ಅಂತಂದ್ರೆ ನಿರಾಸೆ, ಅದ್ರ ಜೊತೆಗೆ ಏನು ಅಂತಂದ್ರೆ ಹತಾಸೆ, ಅದ್ರ ಜೊತೆಗೆ ಕೋಪನೂ ಕೂಡ ಏನಾಗುತ್ತೆ ಅಂತಂದ್ರೆ ದ್ರೌಪದಿಗೆ ಬರುತ್ತೆ. ಭೀಮನ ಆ ಮಾತುಗಳನ್ನು ಕೇಳಿರ್ತಕ್ಕಂಥ ದ್ರೌಪದಿ ಮುಂದಿನ ಪದ್ಯದೊಳಗಡೆ ಹೇಳ್ತಾಳೆ ಏನಂದ್ರ, ಹೆಂಡತಿಯ ಹರಿಬದಲಿ ಒಬ್ಬನೇ ಗಂಡು ಕೂಸೆ ವೈರಿಯನು ಕಡಿ ಕಂಡವನು ಮಾಡುವನು, ಮೇನ್ ತನ್ನೊಡಲ ನಿಕ್ಕುವನು. ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳನ್ ಆಳಲಾರಿರಿ, ಗಂಡರೋ ನೀವು ಬಂಡರೋ ಹೇಳೆಂದಳು ಇಂದು ಮುಖಿ. ಭೀಮನ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ದ್ರೌಪದಿಗೆ ಹತಾಶೆಯ ಜೊತೆಗೆ ಕೋಪನೂ ಕೂಡ ಏನಾಗುತ್ತೆ ಅಂತಂದ್ರೆ ದ್ರೌಪದಿಗೆ ಬರುತ್ತದೆ. ಭೀಮನ ಮಾತುಗಳನ್ನು ಕೇಳಿರ್ತಕ್ಕಂಥ ದ್ರೌಪದಿ ಬಹಳಷ್ಟು ಏನು ಅಂತಂದ್ರೆ ದುಃಖದಿಂದ ಭೀಮನನ್ನ ಉದ್ದೇಶಿಸಿ ಏನು ಹೇಳ್ತಾಳ ಅಂತಂದ್ರ, ಒಬ್ಬ ಗಂಡನಾಗಿದ್ರೆ ಹೆಂಡತಿಯ ಮಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಏನಾದರೂ ಬಂದ್ರೆ ವೈರಿಯನ್ನ ಏನ್ ಮಾಡ್ತಾನ ಅಂತಂದ್ರ ತುಂಡು ತುಂಡಾಗಿ ಕತ್ತರಿಸ್ತಾನ. ಅದು ಸಾಧ್ಯ ಆಗದೆ ಹೋದರೆ ತನ್ನ ಒಡಲನ್ನು ಕೂಡ ಏನು ಅಂತಂದ್ರ ಅವ ತ್ಯಾಗವನ್ನ ಮಾಡ್ತಾನ. ಆದ್ರೆ ನೀವು ನನಗಿರ್ತಕ್ಕಂಥವ್ರು ಒಬ್ರಲ್ಲ, 5 ಜನ ಗಂಡಂದಿರು ಇದ್ರೂ ಸಹಿತ ನನ್ನೊಬ್ಬಳನ್ನ ಆಳಲಾರಿರಿ. ಮೀನ್ಸ್ ಏನು ಅಂತಂದ್ರ ನನ್ನೊಬ್ಬಳನ್ನ ರಕ್ಷಣೆ ಮಾಡಲಿಕ್ಕೆ ಏನು ಅಂತಂದ್ರ ನಿಮಗೆ ಸಾಧ್ಯ ಆಗ್ತಾ ಇಲ್ಲ, ನೀವು ಗಂಡಸರೋ ಏನು ಸೆಂಡ್ರೋ ಅಂತಕ್ಕಂಥ ರೀತಿಯಿಂದ ಬಹಳಷ್ಟು ಉದ್ವೇಗದಿಂದ ಏನು ಮಾಡ್ತಾಳ ಅಂತಂದ್ರೆ ಭೀಮನಿಗೆ ದ್ರೌಪದಿ ಕೇಳ್ತಾಳೆ. ದ್ರೌಪದಿಯ ಈ ಮಾತುಗಳನ್ನ ಕೇಳಿರ್ತಕ್ಕಂಥ ಭೀಮ ನಂತರದೊಳಗಡೆ ಏನ್ ಹೇಳ್ತಾನ ಅಂತಂದ್ರ, ಹೆಣ್ಣು ಹರಿಬ ಕೋಸುಗವೇ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದನೆಂದು ನುಡಿವರು ಕುಜನರಾದವರು. ಅಣ್ಣನವರಿಗೆ ದೂರುವುದು ನಾವು ಉಣ್ಣದ ಉರಿಯಿದು, ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಿಬಡೆದು ಕೆಡೆದೆವು ಕಾಂತೆ ಕೇಳೆಂದ.
ದ್ರೌಪದಿಯ ಮಾತುಗಳಿಗೆ ಉತ್ತರಿಸುತ್ತಾ ಭೀಮ ಏನ್ ಹೇಳ್ತಾನ ಅಂತಂದ್ರ, ಹೆಂಡತಿಯ ಮಾತನ್ನ ಕೇಳಿರ್ತಕ್ಕಂಥ ಭೀಮ ಅಣ್ಣನಾಜ್ಞೆಯನ್ನ ಮೀರಿ ನಡೆದ ಅಂತೇಳಿ ಕೆಟ್ಟ ಜನ ಕುಜನರು ನಾಳೆ ಏನ್ ಮಾತಾಡ್ತಾರ ಅಂತಂದ್ರ ಈ ರೀತಿ ಮಾತಾಡ್ತಾರ. ಆದ ಕಾರಣದಿಂದಾಗಿ ನೀನೇನ್ ಮಾಡಬೇಕು ಅಂತಂದ್ರ ಅಣ್ಣನಾಗಿರ್ತಕ್ಕಂಥ ಧರ್ಮಜನಿಗೆ ಹೋಗಿ ನಿನಗ ದೂರನ್ನ, ನಿನ್ನ ದೂರನ್ನ ಏನೈತಲ್ಲ ಅದನ್ನ ಧರ್ಮಜನ ಮುಂದೆ ಹೇಳು. ನನಗೆ ನುಂಗಲಾರ್ದಂಥ ಕೆಂಡದ ಬಿಸಿ ಇದಾಗಿದೆ ಅಂತಕ್ಕಂಥ ರೀತಿಯಿಂದ ಭೀಮ ಹೇಳಿ, ನಾನು ಅಣ್ಣನ ಆಜ್ಞೆ ಅಂತಕ್ಕಂಥ ಕಾಲ ಕಟ್ಟಲೆ ನನ್ನನ್ನು ಏನ್ ಮಾಡೈತಿ ಅಂತಂದ್ರ ಕಟ್ಟಿ ಹಾಕಿದೆ, ಇದರೊಳಗಡೆ ನಾನು ಬಿದ್ದಿದ್ದೀನಿ ಅಂತಕ್ಕಂಥ ಮಾತನ್ನ ಏನ್ ಮಾಡ್ತಾನ ಅಂತಂದ್ರ ಭೀಮ ಹೇಳ್ತಾನೆ. ನಂತರದೊಳಗಡೆ ಭೀಮನ ಈ ಮಾತುಗಳನ್ನ ಕೇಳಿರ್ತಕ್ಕಂಥ ದ್ರೌಪದಿ ಅಂತ ಬಹಳಷ್ಟು ಇನ್ನೂ ನೊಂದ್ಕೊಂಡು ಏನ್ ಹೇಳ್ತಾಳ ಅಂತಂದ್ರ, ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವಳು, ಭಂಗಿತರು ಭುವನದೊಳಿನ್ನು ಜನಿಸಲು ಬೇಡ, ಗಂಡಸರು ಭೀಮ ಸನ್ನಿಬರು ಎನ್ನವಳು, ಪಾಂಡವರವಳು ಸಂಪನ್ನ ದುಃಖಿಗಳಾರು ನವೆದವರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹಲುಬಿದಳು. ಭೀಮನಾಡಿರ್ತಕ್ಕಂಥ ಮಾತುಗಳನ್ನ ಕೇಳಿರ್ತಕ್ಕಂಥ ದ್ರೌಪದಿಗೆ ಬಹಳಷ್ಟು ದುಃಖ ಉಂಟಾಗಿ ಆಕೆ ಹೇಳ್ತಾಳ ಏನು ಅಂತಂದ್ರ, ನನ್ನಂತೆ ಅಪಮಾನಕ್ಕೆ ಒಳಗಾಗಿರ್ತಕ್ಕಂಥ ಹೆಂಗಸರು ಈ ಭೂಮಿಯ ಮೇಲೆ ಇನ್ಮೇಲೆ ಹುಟ್ಟದಿರಲಿ. ಭೀಮನಂತ ಅಸಹಾಯಕರಾಗಿರ್ತಕ್ಕಂಥ ಪರಮವೀರರು ಕೂಡ ಈ ಭೂಮಿಯ ಮೇಲೆ ಹುಟ್ಟದೇ ಇರಲಿ. ನನ್ನಂತೆ ಪಾಂಡವರಂತೆ ಸಂಪೂರ್ಣವಾಗಿ ದುಃಖದಲ್ಲಿ ಕೊರಗಿದವರು ಈ ಹಿಂದೆ ಯಾರೂ ಇರಲಿಕ್ಕಿಲ್ಲ ಅಂತಕ್ಕಂಥ ರೀತಿಯಿಂದ ದ್ರೌಪದಿ ಏನು ಅಂತಂದ್ರ ತನ್ನ ದುಃಖವನ್ನ ತೋಡ್ಕೋತಾಳೆ. ನಂತರದೊಳಗಡೆ ತನಗೆ ಈ ಹಿಂದೆ ಒದಗಿರ್ತಕ್ಕಂಥ ಒಂದು ಉಪಟಳವನ್ನು, ತಾನು ಹಿಂದೆ ಸಹಿಸಿರ್ತಕ್ಕಂಥ ಕಷ್ಟಗಳನ್ನೆಲ್ಲವನ್ನು ಕೂಡ ಏನ್ ಮಾಡ್ತಾಳ ಅಂತಂದ್ರ ದ್ರೌಪದಿ ನೆನೆಸ್ಕೋತಾಳ. ಮಂದಲೆ ಗೆಳಸಿ ಪಾಪಿ ಕೌರವನಂದು ಮುಂದೆಲೆ ಹಿಡಿದು ಸೈಂಧವ ಬಂದು ಬಳಿಕ ಅರಣ್ಯವಾಸದೊಳೆನ್ನ ನೊಯ್ದ. ಇಂದು ಕೀಚಕ ನಾಯಿ ಕಾಲಲಿ ನೊಂದೆ ನಾನೀ ಮೂರು ಬಾರಿಯ ಬಂದ ಭಂಗವನೇ ಸಾಕೆನುತೆ ಬಸವಳಿದಳು ಇಂದು ಮುಖಿ. ಜನರ ಮುಂದೆ ಏನು ಅಂತಂದ್ರೆ ನನ್ನ ಮಾನ ಕಳೆಯಲಿಕ್ಕೆ ಬಯಸಿರ್ತಕ್ಕಂಥ ಪಾಪಿಯಾಗಿರ್ತಕ್ಕಂಥ ಕೌರವ ಅಂದ ತುಂಬಿದ ಸಭೆಯೊಳಗಡೆ ಏನು ಅಂತಂದ್ರೆ ನನ್ನ ಮುಂದಲೆಯನ್ನ ಹಿಡಿದು ಏನ್ ಮಾಡಿದ ಅಂತಂದ್ರೆ ಎಳಿಸಿ ತರಿಸಿದ. ಇದಾದ ನಂತರದೊಳಗಡೆ ಅರಣ್ಯವಾಸದೊಳಗಡೆ ಇರತಕ್ಕಂಥ ಸಂದರ್ಭದೊಳಗಡೆ ಸೈಂಧವ ಬಂದು ನನ್ನನ್ನು ಏನ್ ಮಾಡಿದ ಅಂತಂದ್ರ ಹೊತ್ತುಕೊಂಡು ಹೋದ. ಇವಾಗ ಏನು ಅಂತಂದ್ರೆ ಈ ಕೀಚಕ ಅಂತಕ್ಕಂಥ ನಾಯಿ ನನ್ನನ್ನು ಏನ್ ಮಾಡಿದ ಅಂತಂದ್ರೆ ಕಾಲಿನಿಂದ ಒದ್ದ. ಈ ಮೂರೂ ಅಪಮಾನಗಳೇ ನನ್ನ ಜೀವನದೊಳಗಡೆ ಏನು ಅಂತಂದ್ರೆ ಸಾಕು ಅಂತಕ್ಕಂಥ ರೀತಿಯಿಂದ ದ್ರೌಪದಿ ಇಲ್ಲಿ ಏನ್ ಮಾಡ್ತಾಳ ಅಂತಂದ್ರ ರೋಧಿಸ್ತಾಳ.
ಕಾಲಯಮನು ಕೆರಳಿದೊಡೆ ಮುರಿವೆ ಎಚ್ಚಾಳುತನದವರೆನ್ನೊಬ್ಬಳನ್ ಆಳಲಾರಿರಿ, ಪಾಪಿಗಳಿರ ಅಪಕೀರ್ತಿಗೆ ಅಳುಕಿರಲ್ ತೋಳಹೊರೆ ನಿಮಗೇಕೆ, ಭೂಪಾಲ ವಂಶದೊಳು ಉದಿಸಲೇತಕೆ, ಕೂಳುಗೇಡಿಂಗೊಡಲ ಹೊರುವಿರಿ ಎಂದಳು ಇಂದುಮುಖಿ. ಪ್ರಳಯ ಕಾಲದ ಯಮನೇ ಕೆರಳಿ ಯುದ್ಧಕ್ಕೆ ಬಂದರೂ ಸಹಿತ ಆತನನ್ನ ಮುರಿಯುವಷ್ಟು ಯುದ್ಧ ಪ್ರವೀಣರಾಗಿರ್ತಕ್ಕಂಥ ನೀವುಗಳು ನನ್ನನ್ನೊಬ್ಬಳನ್ನ ರಕ್ಷಿಸಲಿಕ್ಕೆ ಏನು ಅಂತಂದ್ರೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಪಾಪಿಗಳಿರ, ನೀವು ಅಪಕೀರ್ತಿಗೂ ಸಹಿತ ಏನು ಅಂತಂದ್ರೆ ಹೆದರುವವರಲ್ಲ. ನಿಮಗೇಕೆ ಇಂತಹ ಸದೃಢವಾಗಿರ್ತಕ್ಕಂಥ ತೋಳುಗಳು? ಕ್ಷತ್ರಿಯರಾಗಿ ನೀವೇಕೆ ಹುಟ್ಟಿದಿರಿ? ನಿಮಗೆ ಕೂಳು ಹಾಕುವುದೊಂದು ದಂಡ, ಕೇಡು ಅಂತೇಳಿ ಭೀಮನನ್ನ ಆ ದ್ರೌಪದಿ ಏನ್ ಮಾಡ್ತಾಳ ಅಂತಂದ್ರೆ ತನಗೆ ಬಂದಿರ್ತಕ್ಕಂಥ ಆ ಸಿಟ್ಟಿನೊಳಗಡೆ ಏನ್ ಮಾಡ್ತಾಳ ಅಂತಂದ್ರೆ ಬೈತಾಳ. ಇಷ್ಟು ದ್ರೌಪದಿಯ ಮಾತುಗಳನ್ನ ಕೇಳಿರ್ತಕ್ಕಂಥ ಭೀಮನಿಗೆ ಏನು ಅಂತಂದ್ರೆ ದ್ರೌಪದಿಯ ಬಗ್ಗೆ ಏನು ಅಂತಂದ್ರೆ ಕರುಣೆ ಮೂಡ್ತೈತಿ. ಎನಲು ಕಂಬನಿ ದುಂಬಿದನು ಕಡು ನೆನೆದುದು ಅಂತಃಕರಣ, ರೋಷದ ಘನತೆ ಹೆಚ್ಚಿತು, ಹಗೆಗಳನ್ನು ಹಿಂಡಿದನು ಮನದೊಳಗೆ, ತನು ಪುಳಕಂಗುಬ್ಬರಿಸಿ ಮೆಲ್ಲನೆ ವನಿತೆಯನ್ನು ತೆಗೆದಪ್ಪಿದನು, ಕಂಬನಿ ದೊಡೆದನು ಸೆರಗಿನಲ್ಲಿ ಕಲಿ ಭೀಮ ಮಾನಿನಿಯ. ದ್ರೌಪದಿ ಈ ರೀತಿ ಮಾತನಾಡಿದ ನಂತರದೊಳಗಡೆ ಏನು ಅಂತಂದ್ರೆ ಭೀಮನ ಕಣ್ಣಿನೊಳಗಡೆ ಏನು ಅಂತಂದ್ರೆ ಕಂಬನಿ ತುಂಬ್ತೈತಿ. ಅವನ ಅಂತಃಕರಣ ಬಹಳಷ್ಟು ಏನಾಯ್ತು ಅಂತಂದ್ರೆ ನೆನೀತು. ನಂತರದೊಳಗಡೆ ಏನು ಅಂತಂದ್ರೆ ಆ ಶತ್ರುಗಳನ್ನ ಏನು ಅಂತಂದ್ರೆ ಮನಸ್ಸಿನೊಳಗಡೆನ ಏನ್ ಮಾಡ್ತಾನ ಅಂತಂದ್ರೆ ಬಹುವಾಗಿ ಏನ್ ಮಾಡ್ತಾನ ಅಂತಂದ್ರೆ ಹಿಂಡ್ತಾನ. ನಂತರದೊಳಗಡೆ ದ್ರೌಪದಿಯನ್ನ ಬರಸೆಳೆದು ಅಪ್ಪಿಕೊಂಡು ಏನ್ ಮಾಡ್ತಾನ ಅಂತಂದ್ರ ತನ್ನ ಹೆಗಲ ಮೇಲೆ ಇರ್ತಕ್ಕಂಥ ಉತ್ತರೀಯದ ಸೆರಗಿನಿಂದ ದ್ರೌಪದಿಯ ಕಣ್ಣೀರನ್ನ ಏನ್ ಮಾಡ್ತಾನ ಅಂತಂದ್ರ ಭೀಮ ಒರೆಸ್ತಾನ. ಒರೆಸಿ ನಂತರದೊಳಗಡೆ ಏನು ಅಂತಂದ್ರ ಭೀಮ ಹೇಳ್ತಾನ. ಮತ್ತೆ ಏನ್ ಮಾಡ್ದ ಭೀಮ ಅಂತಂದ್ರ ಕುರುಳನೇವರಿಸಿದನು, ಗಲ್ಲವನೊರಸಿ ಮುಂಡಾಡಿದನು, ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ, ಅರಸಿ ಬಿಡು ಬಿಡು ಖಾತಿಯನ್ನು, ವಿಸ್ತರಿಸಲೇಕೆಯನ್ನ ಎಮ್ಮಣ್ಣನಾಜ್ಞೆಯ, ಗೆರೆಯ ದಾಟಿದೆ ದಾಟಿದೆನು ಹೋಗೆಂದನ ಭೀಮ. ಭೀಮನು ದ್ರೌಪದಿಯ ಕೂದಲನ್ನ ನೇವರಿಸಿ ಆಕೆಯ ಗಲ್ಲವನ್ನ ಸವರಿ ತಲೆಯ ಮೇಲೆ ಕೈಯಾಡಿಸಿ ಏನ್ ಮಾಡ್ತಾನ ಅಂತಂದ್ರೆ ದ್ರೌಪದಿಯನ್ನ ಸಮಾಧಾನ ಪಡಿಸಿ ಮಂಚದ ಬಳಿ ಇರ್ತಕ್ಕಂಥ ಗಿಂಡಿಯೊಳಗಡೆ ಇರ್ತಕ್ಕಂಥ ನೀರಿನಿಂದ ಆಕೆಯ ಮುಖಾಂಬುಜವನ್ನ ಅಂದ್ರ ದ್ರೌಪದಿಯ ಮುಖವನ್ನ ಏನ್ ಮಾಡ್ತಾನ ಅಂತಂದ್ರೆ ಭೀಮ ತೊಳಿತಾನ. ನಂತರ ರಾಣಿ, ಇನ್ನು ನೀನೇನು ಅಂತಂದ್ರ ಸಿಟ್ಟನ್ನ ಬಿಟ್ಟು ಬಿಡು, ನಾನು ನಮ್ಮಣ್ಣನ ಆಜ್ಞೆಯ ಗೆರೆಯನ್ನ ಏನ್ ಮಾಡಿದೆ ಅಂತಂದ್ರ ಇವಾಗ ದಾಟಿ ಬಿಟ್ಟೆ ಅಂತಕ್ಕಂಥ ಮಾತನ್ನ ದ್ರೌಪದಿಗೆ ಹೇಳಿ ಮತ್ತೆ ಏನು ಅಂತಂದ್ರೆ ಭೀಮ ಒಂದು ಮಾತನ್ನ ಹೇಳ್ತಾನೆ.
ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡವೆನು ನಮ್ಮನ್ನರಿದೊಡೆ ಕೌರವ ರುಜವ ಕುಸುರಿದರಿವೆನು ಭೀಮ ಕಷ್ಟವ ನೆಸಗಿದನು ಹಾ ಎಂದರಾದೊಡೆ ಮುಸುಡ ನಮರಾದ್ರಿಯಲಿ ತೇವೆನು ದೇವ ಸಂತತಿಯ. ನಂತರದೊಳಗಡೆ ಭೀಮ ಏನು ಹೇಳ್ತಾನ ಅಂತಂದ್ರೆ ದ್ರೌಪದಿಗೆ ಸಮಾಧಾನವನ್ನ ಮಾಡ್ತಾ ಭೀಮ ತನ್ನ ನಿರ್ಧಾರ ಏನು ಅಂತಕ್ಕಂಥದ್ದನ್ನು ಏನು ಮಾಡ್ತಾನ ಅಂತಂದ್ರೆ ದ್ರೌಪದಿಯ ಮುಂದೆ ಪ್ರಕಟಪಡಿಸ್ತಾನ. ಕೀಚಕನ ಹೊಟ್ಟೆಯನ್ನು ನಾನು ಏನು ಮಾಡ್ತೀನಿ ಅಂತಂದ್ರೆ ಬಗ್ಗದ್ ಹಾಕ್ತೀನಿ. ಸ್ವಲ್ಪವೇ ಎದುರಾಡಿದ್ರು ಸಹಿತ ಏನು ಅಂತಂದ್ರೆ ವಿರಾಟನ ವಂಶವೇ ಇರಲಿಲ್ಲ ಅಂತಕ್ಕಂಥ ರೀತಿಯಿಂದ ನಾನು ಮಾಡ್ತೀನಿ. ಒಂದು ವೇಳೆ ಕೌರವರಿಗೆ ಏನಾದರೂ ಈ ವಿಷಯ ಗೊತ್ತಾದ್ರೆ ಅವರೆಲ್ಲರನ್ನೂ ಕೂಡ ಏನು ಮಾಡ್ತೀನಿ ಅಂತಂದ್ರೆ ಕೊಚ್ಚಿ ಕೊಚ್ಚಿ ಹಾಕ್ತೀನಿ. ಭೀಮನು ಮಹಾಕ್ರೂರ ಕರ್ಮವನ್ನು ಮಾಡಿದ ಅಂತೇಳಿ ದೇವಾನುದೇವತೆಗಳು ಏನಾದರೂ ಹೇಳಿದ್ರೆ ಮೇರು ಪರ್ವತದೊಳಗಡೆ ಅವರ ಮುಖಗಳೇ ಇಲ್ಲದಂತೆ ಮಾಡುತ್ತೇನೆ ಅಂತಕ್ಕಂಥ ಮಾತನ್ನ ದ್ರೌಪದಿಗೆ ಏನ್ ಮಾಡ್ತಾನ ಅಂತಂದ್ರ ಭೀಮ ಹೇಳ್ತಾನೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮಗಿಟ್ಟಿರ್ತಕ್ಕಂಥ ಪದ್ಯ ಭಾಗ ಏನಾಗುತ್ತೆ ಅಂದ್ರೆ ಮುಕ್ತಾಯವಾಗುತ್ತೆ. ನಿನ್ನೆಯ ದಿನ ನಾನೇನು ಅಂತಂದ್ರೆ ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲ್ ಅಂತಕ್ಕಂಥ ಇದೇ ಪದ್ಯದ ಮೊದಲನೇ ಭಾಗದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಎರಡನೇ ಭಾಗವನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಈ ಪದ್ಯ ಮುಗೀತು. ವಿದ್ಯಾರ್ಥಿಗಳೇ, ಇಂತಹುದೇ ದ್ವಿತೀಯ ಪಿಯುಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಿಮ್ಮ ಪಾಠ ಪದ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳಿಗೆ ಹನುಮಂತಗೌಡ್ರು ಯೂಟ್ಯೂಬ್ Kannadiga Hanamantagoudra YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲೇ ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಅಂದರೆ ನಾನು ಈ ರೀತಿ ನಿಮ್ಮ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ವಿಡಿಯೋನ ಮಾಡಿದಾಗ ನಿಮಗೆ ಅದರ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ಅದನ್ನು ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಪೂರ್ಣಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.